ನಮಸ್ಕಾರ ಸ್ನೇಹಿತರೆ, ಕಾವ್ಯಾಸ್ ಕಿಚನ್ಗೆ ಸ್ವಾಗತ. ಸ್ನೇಹಿತರೆ, ಬೆಳಗ್ಗೆ ತಿಂಡಿಗೆ ದೋಸೆ ಹಿಟ್ಟೇನೂ ಇತ್ತು, ಆದರೆ ನಾರ್ಮಲಾಗಿ ದೋಸೆ ಮಾಡೋಕ್ಕೆ ಯಾಕೋ ಮನಸ್ಸೇ ಇರಲಿಲ್ಲ. ಹಾಗಾಗಿ ಮನಸ್ಸಿಗೆ ಬಂದಿರೋದು ಈರುಳ್ಳಿ ದೋಸೆ ಮಾಡೋಣ ಅಂತ. ಈರುಳ್ಳಿ ದೋಸೆಗೆ ಯಾಕೆ ದೊಡ್ಡಪತ್ರೆ ಎಲೆನ ಕುಯ್ತಾ ಇದ್ದೀನಿ ಅಂತ ಅಂದ್ಕೊತಿದ್ದೀರಾ? ಸೊ ನಾನು ದೊಡ್ಡಪತ್ರೆ ಎಲೆನ ಯೂಸ್ ಮಾಡಿಬಿಟ್ಟು ಈರುಳ್ಳಿ ದೋಸೆನ ಮಾಡ್ತೀನಿ. ಇದಕ್ಕೆ ದೊಡ್ಡಪತ್ರೆ ಎಲೆನ ಹಾಕೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಟ್ರೈ ಮಾಡಿ ನೋಡಿ. ಸೊ ನಾನಿಲ್ಲೊಂದು ಎರಡು ಈರುಳ್ಳಿ, ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಎರಡು ಟೊಮೆಟೊ ಮತ್ತು ಸ್ವಲ್ಪ ದೊಡ್ಡಪತ್ರೆ ಎಲೆ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಾಗತ್ತೆ, ಒಂದು ಸಲ ಟ್ರೈ ಮಾಡಿ ದೊಡ್ಡಪತ್ರೆ ಎಲೆ ಹಾಕೋದ್ರಿಂದ. ಇದನ್ನೆಲ್ಲ ಚಿಕ್ಕದಾಗಿ ಹೆಚ್ಚಿಟ್ಕೊಂಡ್ಬಿಟ್ಟು ನಾರ್ಮಲಾಗಿ ನೀವು ಏನು ದೋಸೆ ಹಿಟ್ಟನ್ನು ಯೂಸ್ ಮಾಡ್ತೀರಲ್ಲ ಅದೇ ದೋಸೆ ಹಿಟ್ಟಿಗೆ ಹಾಕಿದರೆ ಆಯಿತು. ಸೊ ಇದಕ್ಕೆ ನಾನು ಇವೆಲ್ಲ ಹೆಚ್ಕೊಂಡಿರೋದನ್ನು ಹಾಕಿಬಿಟ್ಟು ಒಂದು ಚಮಚ ಆಗುವಷ್ಟು ಅರಿಶಿನ ಪುಡಿಯನ್ನು ಹಾಕ್ತೀನಿ. ಹಾಗೆ ಒಂದು ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ತೀನಿ. ಅದರ ಜೊತೆಗೆ ಒಂದು 2 ಚಮಚ, 2ರಿಂದ 3 ಚಮಚ ಆಗುವಷ್ಟು ಮೆಣಸಿನ ಪುಡಿ ಹಾಕ್ತೀನಿ. ಮೆಣಸಿನ ಪುಡಿ ಸ್ವಲ್ಪ ನಿಮಗೆ ಖಾರ ಬೇಕು ಅಂದರೆ ಖಾರ ನೀವು ಯೂಸ್ ಮಾಡ್ಬೋದು. ಆಮೇಲೆ ಒಂದು ಅರ್ಧದಿಂದ ಮುಕ್ಕಾಲು ಚಮಚ ಆಗುವಷ್ಟು ನಾನು ಜೋನಿ ಬೆಲ್ಲ ಯೂಸ್ ಮಾಡ್ತಾಯಿದ್ದೀನಿ. ಸೊ ಜೋನಿ ಬೆಲ್ಲ ಇವನ್ನ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಾಗುತ್ತೆ. ಏನು ಸ್ವೀಟ್ ಆಗಲ್ಲ ಇದು, ಟೇಸ್ಟ್ ಮಾತ್ರ ಡಿಫ್ರೆಂಟ್ ಆಗಿರುತ್ತೆ. ಬೇಕಿದ್ದರೆ ಒಂದು ಸಲ ಟ್ರೈ ಮಾಡಿ ನೋಡಿ ಇದನ್ನು. ಸೊ ಇದನ್ನು ನಾನು ಹಾಕಿರೋದನ್ನೆಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದನ್ನು ಹಾಗೆಯೇ ತವಾಕ್ಕೆ ಸ್ವಲ್ಪ ಎಣ್ಣೆಯನ್ನು ಉಜ್ಕೊಂಡ್ಬಿಟ್ಟು ಹಾಗೆಯೇ ಮಾಡ್ತೀನಿ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾಡೋದ್ರಿಂದ. ಒಂದು ಸಲ ಟ್ರೈ ಮಾಡಿ. ಇದರಲ್ಲಿ ಮೇಯ್ನಾಗಿ ನಿಮಗೆ ಟೇಸ್ಟ್ ಕೊಡೋದೇ ದೊಡ್ಡಪತ್ರೆ ಎಲೆ ಮತ್ತು ಒಂದು ಅರ್ಧ ಚಮಚ ಅಂದು ಹಾಕೋ ಬೆಲ್ಲ. ಇದು ಟೇಸ್ಟ್ ನಿಮಗೆ ಡಿಫ್ರೆಂಟಾಗೇ ಬರುತ್ತೆ ನಾರ್ಮಲಾಗಿ ನೀವು ಮಾಡೋದಕ್ಕಿಂತ. ಮಾಡಿರೋ ದೋಸೆಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ, ಎಷ್ಟು ಚೆನ್ನಾಗಾಗುತ್ತೆ ಅಂದರೆ, ಯೂಸ್ವಲಾಗಿ ನಾವು ಈ ದೋಸೆಗೆ ಏನು ಸ್ಪೆಷಲಾಗಿ ಚಟ್ನಿ ಏನು ಮಾಡೋಕ್ಕೆ ಹೋಗಲ್ಲ. ಇದನ್ನು ಯೂಸ್ ಬೆಣ್ಣೆ ಜೊತೆಗೆ ತಿನ್ನಬೇಕು, ತುಂಬ ಚೆನ್ನಾಗಿರುತ್ತೆ, ಖಾರ ಖಾರವಾಗಿರುತ್ತೆ. ಮತ್ತು ಆ ಬೆಣ್ಣೆ ಜೊತೆಗೆ ತಿಂದರೆ ಮಾತ್ರ ಆ ಟೇಸ್ಟು ತುಂಬ ಅಂದರೆ ತುಂಬ ರುಚಿ. ಒಂದು ಸಲ ಟ್ರೈ ಮಾಡಿ ನೋಡಿ ಈ ಥರ. ಸೊ ನೀವು ನಮ್ಮ ವೀಡಿಯೋಗಳನ್ನು ನೋಡ್ತಿದ್ದೀರಾ, ಇಷ್ಟಪಡ್ತಿದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.
Like, share, subscribe.